ಸಿಲಿಕಾನ್ ಸಿಟಿಯಲ್ಲಿ ಪುಡಿ ರೌಡಿಯೊಬ್ಬ ಮಾಲ್ಗೆ ನುಗ್ಗಿ ಪುಂಡಾಟ ಮೆರೆದಿದ್ದಾನೆ. ಸಭ್ಯಸ್ಥನಂತೆ ಬ್ಯಾಗ್ ತಗೊಂಡು ಮಾಲ್ಗೆ ಹೋಗಿದ್ದ ಆಸಾಮಿ ಬ್ಯಾಗ್ ತುಂಬಾ ವಸ್ತುಗಳನ್ನ ತುಂಬಿಕೊಂಡು ಬಳಿಕ ತನ್ನ ವರಸೆ ತೋರಿಸಿದ್ದಾನೆ. ಪುಡಾರಿಯ ಪುಂಡಾಟ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಈಗ ಖಾಕಿ ಬಲೆಗೆ ಬಿದ್ದಿದ್ದಾನೆ.
ಮಾಲ್ಗೆ ನುಗ್ಗಿ ಪುಡಿರೌಡಿಯ ಅಟ್ಟಹಾಸ, ವಸ್ತುಗಳನ್ನ ಕದ್ದು ಹಣ ಕೊಡದೆ ಅಟ್ಯಾಕ್. ರಾಜ್ಯ ರಾಜಧಾನಿಯಲ್ಲಿ ಪುಡಾರಿಗಳ ಪುಂಡಾಟಕ್ಕೆ ಕೊನೆಯೇ ಇಲ್ಲ. ಕೈಯಲ್ಲಿ ಮಾರಕಾಸ್ತ್ರ ಹಿಡಿದು ಅಟ್ಟಹಾಸ ಮೆರೆಯುತ್ತಿದ್ದಾರೆ. ಅದೇ ರೀತಿ ಪುಡಿರೌಡಿ ಇಮ್ರಾನ್ ಅಲಿಯಾಸ್ ಗೋಲಿ ಇಮ್ರಾನ್ ಎಂಬಾತ ಮಾಲ್ಗೆ ಹೋಗಿದ್ದಾನೆ. ಬೇಕಾದ ವಸ್ತುಗಳನ್ನೆಲ್ಲ ದೋಚಿ ಕೊನೆಗೆ ಹಣ ಕೊಡದೆ ಪುಂಡಾಟ ಮೆರೆದಿದ್ದಾನೆ. ಈ ಕಿರಾತಕ ಇಮ್ರಾನ್ ಕಳೆದ ಶನಿವಾರ ರಿಚ್ಮಂಡ್ ಟೌನ್ ಬಳಿಯ ಪ್ಲಸ್ ಶಾಪಿಂಗ್ ಮಾಲ್ಗೆ ಬಂದಿದ್ದಂತೆ. ಸಿಕ್ಕ ಸಿಕ್ಕ ವಸ್ತುಗಳನ್ನ ಬ್ಯಾಗ್ಗೆ ತುಂಬಿಕೊಂಡಿದ್ದಾನೆ. ಬ್ಯಾಗ್ ತುಂಬ ಐಟಂ ತುಂಬಿಕೊಂಡು ಹಣ ಕೊಡದೆ ಓಡಿ ಹೋಗಲು ಮುಂದಾಗಿದ್ದಾನೆ. ಈ ವೇಳೆ ಮಾಲ್ ಸಿಬ್ಬಂದಿ ಇಮ್ರಾನ್ನನ್ನ ತಡೆದು ಹಣ ಕೊಡುವಂತೆ ಕೇಳಿದ್ದಾರೆ. ಈ ವೇಳೆ ತನ್ನ ಬಳಿ ಇದ್ದ ಚಾಕುವಿನಿಂದ ಆಸಾಮಿ ಅಟ್ಯಾಕ್ ಮಾಡಲು ಮುಂದಾಗಿದ್ದಾನೆ.
ಇಲ್ಲಿ ಸ್ವಲ್ಪ ಕಾಸ್ಟ್ಲಿ ಕಾಫಿ ಪೌಡ್ರುಗಳು ಇದೆಲ್ಲ ಬ್ಯಾಗಲ್ಲಿ ಮತ್ತು ಜಾಕೆಟ್ ಒಳಗಡೆಲ್ಲ ಹಾಕಿ ಬಂದಿದೆ. ಆಚೆ ಬಂದಿದೆ. ಆಚೆ ಬಂದ ತಕ್ಷಣ ನಾನು ಇಟ್ಕೊಂಡಿದ್ದೆ. ಅವರು ನೋಡಿದ್ರೇನೆ ಸಸ್ಪಿಷಿಯಸ್ ಆಗಿ ಇಬ್ಬರು ಬಂದಿರೋದು. ಮತ್ತು ಆವಾಗಲೇ ಒಂದು ಸ್ವಲ್ಪ ಇದು ಉದ್ದಾಗೆ ಚಾಕು ಇತ್ತು, ಅದು ತೋರಿಸಿ ಹಂಗೆ ಎಸ್ಕೇಪ್ ಆಗಿದೆ ಗಾಡಿ ಮೇಲೆ ಹೋಗಿ ಓಡಿ. ಅವರು ಇದು ಇಬ್ಬರ ಹತ್ರ ಚಾಕು ಇತ್ತು, ಅವರು ಚಾಕು ಬಿಟ್ಟು ಇದು ಅಟ್ಯಾಕ್ ಮಾಡೋಕ್ಕೆ ಬಂದಿದ್ದೆ. ಅವಾಗ ಬಿಟ್ಬಿಟ್ಟಿದೆ, ಹಂಗೆ ಗಾಡಿ ಮೇಲೆ ಓಡೋಗ್ಬಿಟ್ಟು. ಮೋಸ್ಟ್ಲಿ ಒಂದು 10,000 ಐಟಮ್ಗಳು ಕಳ್ತನ ಮಾಡಿದೆ. ಇದು ಹೋಗಿರೋದು ಸ್ವಲ್ಪ ಕಾಸ್ಟ್ಲಿ ಕಾಫಿ ಪೌಡ್ರೆಲ್ಲ ಇದೆ, ಮತ್ತು ಇದು ಹಾರ್ಲಿಕ್ಸು, ಮತ್ತು ಸ್ವಲ್ಪ ಕಾಸ್ಮೆಟಿಕ್ಸು, ಕ್ರೀಮ್ಗಳೆಲ್ಲ ಅದು ತಗೊಂಡೋಗಿ.
ಘಟನೆ ನಡೆದು 2 ದಿನಗಳ ಬಳಿಕ ಸಿಸಿಟಿವಿ ವಿಡಿಯೋ ವೈರಲ್ ಆಗಿದೆ. ಅಶೋಕ್ ನಗರ ಪೊಲೀಸರು ಇಮ್ರಾನ್ ಅಲಿಯಾಸ್ ಗೋಲಿ ಇಮ್ರಾನ್ನನ್ನ ಬಂಧಿಸಿದ್ದಾರೆ. ಆರೋಪಿ ಗೋಲಿ ಇಮ್ರಾನ್ ಅಶೋಕ್ ನಗರ ಠಾಣೆಯ ಬಿ ಪಟ್ಟಿ ರೌಡಿ ಶೀಟರ್ ಎನ್ನಲಾಗಿದ್ದು, ಪೊಲೀಸರು ತನಿಖೆ ಮುಂದುವರೆಸಿದ್ದಾರೆ. Muniraju, crime bureau, News18, Bengaluru.
ಮೋಸ ಹೋಗೋರು ಇದ್ರೆ ಮೋಸ ಮಾಡೋರು ಇದ್ದೇ ಇರ್ತಾರೆ. ತನಗೆ ಸಿಎಂ ಗೊತ್ತು, ಡಿಸಿಎಂ ಗೊತ್ತು ಅಂತ ಹೇಳಿದ ಖತರ್ನಾಕ್ ಲೇಡಿ ಪಾರ್ಟಿ ಹೆಸರಲ್ಲಿ ವಂಚಿಸಿದ್ದಾಳೆ. ಮಹಿಳೆಯರಿಗೆ ಮಕ್ಮಲ್ ಟೋಪಿ ಹಾಕಿದವಳು ಜೈಲಲ್ಲಿ ಮುದ್ದೆ ಮುರಿಯುವಂತಾಗಿದೆ.
ರಾಜಕೀಯವರಿಂದ ನಾನು ಇವಾಗ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ ದೊಡ್ಡ ದೊಡ್ಡ ಹೆಸರೆಲ್ಲ ಯೂಸ್ ಮಾಡ್ಕೊಂಡಿದ್ದಾರೆ. ನಮ್ಮ ಥರ ತುಂಬ ಜನ ಮೋಸ ಹೋಗಿದ್ದಾರೆ ಅಂದರೆ ಯಾರು ಮುಂದೆ ಬರ್ತಾ ಇಲ್ಲ ಹೆದರ್ಕೊಂಡು.
ಸಿಎಂ ಡಿಸಿಎಂ ಹೆಸರೇಳಿ ಐನಾತಿ ಬಿಲ್ಡರ್, ಕೋಟಿ ಕೋಟಿ ವಂಚಿಸಿ ಕಿಲೇಡಿ ಅರೆಸ್ಟ್.
Shiva Shiva, ಇತ್ತೀಚೆಗೆ ಈ ಆಂಟಿಗಳ ಹಾವಳಿ ತಡೆಯೋಕೆ ಆಗ್ತಿಲ್ಲ ಕಣ್ರಿ. ಕಾಲ್ ಕೆಜಿ ಪೌಡರ್ ಹಾಕೊಂಡು ಎಲ್ಲೆಂದರಲ್ಲಿ ಪೋಸ್ ಕೊಟ್ಟಿದ್ದೇ ಕೊಟ್ಟಿದ್ದು. ಅಷ್ಟೇ ಆದ್ರೆ ಪರವಾಗಿಲ್ಲ, ಕಂಡ ಕಂಡೋರ ಮುಂದೆ ಒಣ ಶೋಕಿ ಬೇರೆ. ನಂಗೆ ಸಿಎಂ ಡಿಸಿಎಂ ಗೊತ್ತು, ಚಿಟಿಕೆ ಹೊಡೆಯೋದ್ರಲ್ಲಿ ಹೇಳಿದ ಕೆಲ್ಸ ಮಾಡ್ತಾರೆ ಅಂತ ಬಿಟ್ಟಿ ಬಿಲ್ಡಪ್ ಕೊಡ್ತಾರೆ. ಈ ಮೇಕಪ್ ಆಂಟಿ ಸವಿತಾ ಕಥೆಯೂ ಅದೇ. ಬೆಂಗಳೂರಿನ ಬಸವೇಶ್ವರ ನಗರದಲ್ಲಿ ಮನೆ ಮಾಡ್ಕೊಂಡಿರೋ ಈ ಕಿಲಾಡಿ ಕಿಟಿ ಪಾರ್ಟಿ ಹೆಸರಲ್ಲಿ ಮಕ್ಮಲ್ ಟೋಪಿ ಹಾಕೋದ್ರಲ್ಲಿ ಎತ್ತಿದ ಕೈ. ಈ ಮಿಂಚು ಮಿಂಚುಳ್ಳಿಗೆ ಶ್ರೀಮಂತ ಮಹಿಳೆಯರೇ ಟಾರ್ಗೆಟ್. ಮೊದಲು ಕಿಟಿ ಪಾರ್ಟಿಯಲ್ಲಿ ಮಹಿಳೆಯರನ್ನ ಪರಿಚಯ ಮಾಡ್ಕೊಳ್ತಿದ್ಲು. ಬಳಿಕ ಬ್ಯಾಕ್ ಗ್ರೌಂಡ್ ತಿಳಿದುಕೊಂಡು ಬಲೆ ಹಾಕಿ ಮನೆಗೆ ಊಟಕ್ಕೆ ಕರೀತಿದ್ಲು. ಆಗ ನನಗೆ ಎಲ್ಲಾ ರಾಜಕಾರಣಿಗಳು ಗೊತ್ತು ಅಂತ ರೀಲ್ಸ್ ಸುತ್ತಿದ್ದವಳು ಕೋಟಿ ಕೋಟಿ ಪೀಕೋದಕ್ಕೆ ಸ್ಕೆಚ್ ಹಾಕ್ತಿದ್ಲು. ಹೀಗೆ ಅಮೆರಿಕಾದಿಂದ ಕಮ್ಮಿ ಬೆಲೆಗೆ ಚಿನ್ನ ತರಿಸಿಕೊಡೋದಾಗಿ ಕೋಟಿ ಕೋಟಿ ಹಣ ಪಡೆದುಕೊಂಡಿದ್ದಾಳೆ. ಒಬ್ರಲ್ಲ ಇಬ್ರಲ್ಲ, 20ಕ್ಕೂ ಹೆಚ್ಚು ಮಹಿಳೆಯರಿಗೆ 30 ಕೋಟಿಗೂ ಹೆಚ್ಚು ವಂಚನೆ ಮಾಡಿದ್ದಾಳೆ. ಅಲ್ಲದೆ ನನಗೆ ರಾಜಕಾರಣಿಗಳು ಗೊತ್ತು, ಟ್ರಾನ್ಸ್ಫರ್ ಮಾಡಿಸಿಕೊಟ್ರೆ ಲಕ್ಷ ಲಕ್ಷ ಹಣ ಸಿಗತ್ತೆ, ಹಣ ಹೂಡಿಕೆ ಮಾಡಿದ್ರೆ 1 to double ಮಾಡ್ಕೊಡ್ತೀನಿ ಅಂತಾನೂ ಹಣ ಪೀಕಿದ್ದಾಳಂತೆ.
ಇಲ್ದರೆ ಹೆಂಗಸರು ಮನೇಲಿ ಇರ್ತಾರಲ್ಲ, ಅವ್ರನ್ನೆಲ್ಲ ಬ್ರೈನ್ ವಾಶ್ ಮಾಡಿ ನಾನು ಹಾಗೆ ಹೀಗೆ ಅಂತ ಹೇಳ್ಕೊಳ್ಳೋದು. ಟೋಟಲ್ ಇವರು ಬಸವೇಶ್ವರ ನಗರದಲ್ಲಿ ಚೀಟ್ ಮಾಡಿರೋದು 30 ಕೋಟಿ. ಅವ್ರು ನಮಗೆ ನಾನು ಅವ್ರನ್ನ ಪರಿಚಯ ಮಾಡ್ಕೊಂಡಿರ್ಲಿಲ್ಲ. ಯಾರಾದ್ರು ಇನ್ನೋಸೆಂಟ್ ವುಮೆನ್ಸ್ನ ನೋಡ್ಕೊಂಡು ಅವರೇ ಪರಿಚಯ ಮಾಡ್ಕೊಂಡು ಆಮೇಲೆ ನಾನು ಒಳ್ಳೆಯವಳು ಹಾಗೆ ಹೀಗೆ ದೊಡ್ಡ ದೊಡ್ಡ ಕಾಂಟ್ಯಾಕ್ಟ್ ಇದೆ ಅಂದ್ಬಿಟ್ಟು ಮೊನ್ನೆ ಇನ್ನೊಂದು ಮಾತಾಡಿದ್ದಾರೆ. ಫುಲ್ಲು ರಾಜಕೀಯದವರೆಲ್ಲ ನನ್ನ ಫ್ರೆಂಡ್ಸು, ರಾಜಕೀಯವರಿಂದ ನಾನು ಇವಾಗ ಹೊಸ ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ದೀನಿ ಅಂತ ದೊಡ್ಡ ದೊಡ್ಡ ಹೆಸರೆಲ್ಲ ಯೂಸ್ ಮಾಡ್ಕೊಂಡಿದ್ದಾರೆ.
ನನಗೆ ಅವಳು ಸ್ಟಾರ್ಟಿಂಗ್ ಪರಿಚಯ ಇಲ್ಲ. ನಾವೆಲ್ಲ ಕಿಟ್ಟಿಗೆ ಹೋದಾಗ ಅಲ್ಲಿ ಪರಿಚಯ ಆಗಿ ಅವರೇ ಅವಳದು ಸ್ವಭಾವ ಹೆಂಗೆ ಅಂದರೆ, ಯಾರಾದರೂ ಸ್ವಲ್ಪ ಸ್ಮಾರ್ಟಾಗಿ ಸ್ವಲ್ಪ ಅಫಿಷಿಯಲ್ ಆಗಿ ಹೋಗ್ಬಿಟ್ರೆ ಹೋಗಿ ಅವಳೇ ಬಂದು ಫೋಟೋ ತೆಕ್ಕೊಳ್ಳೋದು, ನಂಬರ್ ತೊಗೊಳ್ಳೋದು, ಈ ಥರ ಕಾಂಟ್ಯಾಕ್ಟ್ ಮಾಡ್ಕೊಂಡು ಎಲ್ಲರನ್ನೂ ಟ್ರ್ಯಾಪ್ ಮಾಡಾಕಿದ್ದಾಳೆ ಅವಳು.
ನಮ್ಮ ಥರ ತುಂಬ ಜನ ಮೋಸ ಹೋಗಿದ್ದಾರೆ ಅಂದರೆ ಯಾರು ಮುಂದೆ ಬರ್ತಾ ಇಲ್ಲ ಹೆದರ್ಕೊಂಡು.
ಅದನ್ನೇ ಹೇಳ್ತಾ ಇದ್ದೀನಿ.
ಈ ಹಿಂದೆ ಆರೋಪಿ ಸವಿತಾ ವಿರುದ್ಧ ಗೋವಿಂದರಾಜನಗರ ಠಾಣೆಯಲ್ಲಿ ಕೇಸ್ ದಾಖಲಾಗಿ ಅರೆಸ್ಟ್ ಆಗಿದ್ಲು. ಆ ನಂತರ ಬೇಲ್ ಮೇಲೆ ಹೊರಬಂದ ಸವಿತಾ ಮತ್ತದೇ ಚಾಳಿ ಮುಂದುವರೆಸಿ ಈಗ ಬಸವೇಶ್ವರ ನಗರ ಪೊಲೀಸರ ಅತಿಥಿಯಾಗಿದ್ದಾಳೆ. ಒಟ್ನಲ್ಲಿ ಎಂಥ ಬಿಲ್ಡಪ್ ಲೇಡಿಗಳ ಬಲೆಗೆ ಬೀಳುವ ಮುನ್ನ ಹುಷಾರಾಗಿರಬೇಕಿದೆ. Manjunath Chandra, crime bureau, News18 Bengaluru.